ಪ್ರತಿಯೊಂದು ಮೂರು ತಿಂಗಳೊಮ್ಮೆ, ಆರು ತಿಂಗಳಿಗೊಮ್ಮೆ ಆದರೂ ಪೆಸ್ಟ್ ಕಂಟ್ರೋಲ್ ಸಿಸ್ಟಮನ್ನು ನೀವು ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು. ಎಷ್ಟೋ ಹಾಸ್ಟೆಲ್ಗಳಲ್ಲೂ ನಾನು ನೋಡಿದ್ದೇನೆ, ಗೌರ್ಮೆಂಟ್ ಹಾಸ್ಟೆಲಲ್ಲೂ ಹೀಗೆ ಇದ್ದಾವೆ. ಚಿತ್ರದುರ್ಗದಲ್ಲಿ ಇದ್ದೆ ನಾನೀಗ, ಅಲ್ಲಿ ಒಂದು ಹಾಸ್ಟೆಲಲ್ಲಿ ಇದೇ ರೀತಿ ಪ್ರಕರಣಗಳು ನೋಡಿದೆ ನಾನು. ಅವರು ಸರಿ ಚೇಂಜ್ ಮಾಡೋವರೆಗೂ ಬಿಡಲಿಲ್ಲ ನಾನು. ಅವ್ರಿಗೆ ದಂಡ ಹಾಕಿ, ಹಾಸ್ಟೆಲ್ ವಾರ್ಡನ್ಗೆ ದಂಡ ಹಾಕಿ ಕೂಡ ನಾನು ಆ ಪೆಸ್ಟ್ ಕಂಟ್ರೋಲ್ ಅಳವಡಿಸಿ ಅವ್ರಿಗೆಲ್ಲ ಸಿಸ್ಟಮೆಟಿಕ್ ಆಗಿ ಚೇಂಜ್ ಮಾಡಿಸಿದ್ದೆ. ಇದ್ರ ಬಗ್ಗೆ ನನ್ನ ನನ್ನ ಒಂದು ಮನವಿ ಏನಂದರೆ, ಪೆಸ್ಟ್ ಕಂಟ್ರೋಲ್ ಸಿಸ್ಟಮನ್ನು ಎಲ್ಲ ಆಹಾರ ಉದ್ಯಮಗಾರರು ಅಳವಡಿಸ್ಕೊಳ್ಳಿ, ಎಸ್ಪೆಷಲಿ ಹೋಟೆಲ್ ಬಿಸ್ನೆಸ್ಸು, ಕಿರಾಣಿ ಶಾಪ್ಸು. ಯಾಕಂದರೆ ಅಲ್ಲಿ ಕಾಳು ಕಡೆ ಇದ್ದ ಜಾಗದಲ್ಲಿ ಎಲ್ಲ ಬಂದೇ ಬರ್ತವೆ. ಇಂಟೆನ್ಷನಲಿ ನೀವು ಯಾವುದೂ ಮಾಡಿರೋದಿಲ್ಲ, ನಮ್ಗೆ ನಿಮ್ಗೆ ಗೊತ್ತಾಗದೇ ಆಗೋದು. ಇನ್ನು ಪರ್ಸನಲ್ ಹೈಜೀನಲ್ಲಿ ಬಹಳ ಜನ ವೀಕ್. ಪರ್ಸನಲ್ ಹೈಜೀನ್ ಈ ಕ್ಯಾಪು, ಮಾಸ್ಕು, ಈ ಗ್ಲೌಸ್ ಅಂತ ಏನಿದೆಯಲ್ಲ, ಇದನ್ನು ಕಂಪಲ್ಸರಿ ಅಳವಡಿಸ್ಕೊಳ್ಬೇಕು ಎಲ್ಲರೂ. ಇದರಲ್ಲಿ ಯಾರು ಇದ್ರ ಬಗ್ಗೆ ಏನು ಆಗೋದಿಲ್ಲ ಅನ್ನೋದು ಒಂದೇ ಅವ್ರ ತಲೆಯಲ್ಲಿ. ಏನಾಗುತ್ತೆ, ನಾವು ಇದನ್ನು ಕ್ಯಾಪ್ ಹಾಕೊಂಡ್ರೆ ಏನು ಯೂಸ್ ಆಗುತ್ತೆ? ನಾವು ಪ್ರತಿ ಸಲ ನಾವು ಎಷ್ಟು ಸಲ ವಿಸಿಟ್ ಮಾಡ್ತೇವೆ, ಇದೇ ನ್ಯೂನತೆಗಳನ್ನು ನಾವು ಕೇಳೋದೇ ಹೇಳೋದು ಹೇಳೋದು. ಇದನ್ನು ಯಾರೂ ಸರಿಯಾಗಿ ಪಾಲಿಸೋದಿಲ್ಲ. ಈ ಒಂದು ಕೂದಲು ಒಂದು ಆಹಾರದಲ್ಲಿ ಸಿಗ್ತಾ ಇದೆ ಅಂದ್ರೆ ಆ ಪೂರ್ತಿ ಆಹಾರ ಹೋಯ್ತು ಅಂತ, ಕೆಟ್ಟ ಹೋಯ್ತು ಅಂತ. ಆ ಕೂದಲು ಬಿದ್ದಿದೆ, ಅದನ್ನ ಸೈಡ್ ತೆಗೆದಿಟ್ಟು ಉಳಿದಿದ್ದೆಲ್ಲ ತಿಂದು ಹಾಕ್ತೇನೆ ಅಂತ ಅಲ್ಲ, ಬರೋದಿಲ್ಲ, ಹಂಗಿಲ್ಲ. ನಮ್ಮ ಫುಡ್ ಸೇಫ್ಟಿ ಆ್ಯಕ್ಟಲ್ಲಿ ಹಾಗಿಲ್ಲ. ಒಂದು ಒಂದು ಕೂದಲು ಒಂದು ಆಹಾರದಲ್ಲಿ ಸಿಕ್ಕಿದೆ ಅಂದ್ರೆ ಅದು ಅನ್ಸೇಫ್ ಆಹಾರನೇ. ಉಗುರುಗಳನ್ನ ಸರಿಯಾಗಿ ಕತ್ತರಿಸ್ಕೊಳ್ಳೋದಿಲ್ಲ, ಎಷ್ಟೋ ಸಲ ಉಗುರುಗಳು ಬಿದ್ದು ಹೋಗ್ತವೆ. ನೀಟಾಗಿ ಎಪ್ರಾನ್ ಹಾಕೋದಿಲ್ಲ. ಇಂಥ ಸಣ್ಣ ಸಣ್ಣ ವಿಷಯಗಳು ಹೇಗೆ ಅನ್ಇಂಟೆನ್ಷನ್ ಇಂಟೆನ್ಷನಲಿ ಆಗುತ್ತೆ. ನಿಮ್ಮಿಂದ ಯಾವುದು ನೀವು ಬೇಕಂತ ಮಾಡೋದಿಲ್ಲ. ಪರ್ಸನಲ್ ಹೈಜೀನ್ ಬಗ್ಗೆ ಜಾಸ್ತಿ ಗಮನ ಗಮನ ಕೊಡೋದು ಭಾಳ ಉತ್ತಮ. ಎಲೆ ಅಡಿಕೆ ತಿಂತಾರೆ, ಅಡುಗೆ ಮಾಡ್ತಿರ್ತಾರೆ, ತಂಬಾಕು ತಿಂತಾರೆ, ಅಲ್ಲಿ ಏನೋ ಒಂದು ಮಸಾಲೆ ಏನೋ ರೋಟಿನೋ ಏನೋ ಮಾಡ್ತಾರೆ. ಅಂದರೆ ಅದ್ರ ಬಗ್ಗೆ ಇಂಥವೆಲ್ಲ ಕಾಮನ್ ಸೆನ್ಸ್. ಆಮೇಲೆ ನೀರು, ಶುದ್ಧ ಕುಡಿಯೋ ನೀರು ಕೊಡೋದು ನಿಮ್ಮ ಜವಾಬ್ದಾರಿ. ಶುದ್ಧ ಕುಡಿಯೋ ನೀರನ್ನು ಪಡ್ಕೊಳ್ಳೋದು ಪ್ರತಿಯೊಬ್ಬ ಗ್ರಾಹಕನ ಹಕ್ಕು.
ನೀರಿನ ವಿಷಯದಲ್ಲಿ ಪ್ರತಿಯೊಬ್ಬರು ಫಿಲ್ಟರ್ ನೀರನ್ನೇ ಕೊಡಬೇಕು. ಎಫ್ ಎಸ್ ಆ್ಯಕ್ಟ್ ಏನು ಹೇಳುತ್ತಂದರೆ, ನೀವು ತೊಳೆಯುವ ಪಾತ್ರೆ ತೊಳೆಯುವ ನೀರು ಕೂಡ ಕುಡಿಯುವ ನೀರಿನಿಂದನೇ ಆಗಬೇಕು. ಯಾವುದೇ ನೀರಿನಿಂದ ತೊಳಿಲಿಕ್ಕೆ ಅವಕಾಶನೇ ಇಲ್ಲ. ನೆಲದ ಮೇಲೆ ಪಾತ್ರೆ ಹರಡ್ತಾರೆ, ಪಾತ್ರೆ ಅಲ್ಲೇ ನೀರು ಜೋರು ನೀರು ಟ್ಯಾಪ್ ವಾಟರ್ ಬರ್ತಿರ್ತದೆ, ನೀರು ಸ್ಪ್ರಿಂಕಲ್ ಆಗಿ ಸಿಗಿತಾ ಇರ್ತದೆ, ಪಕ್ಕದಲ್ಲೇ ತರಕಾರಿಗಳು ಇರ್ತವೆ, ಅಥವಾ ಏನೋ ಪಾತ್ರೆಯಲ್ಲಿ ಮತ್ತೊಂದು ಏನೋ ಆಹಾರ ಇರುತ್ತೆ, ಆ ಪಾತ್ರೆ ತೊಳೆತಿರ್ತಾರೆ, ಆ ನೀರಲ್ಲಿ ಸಿಂಪ ಸ್ಪ್ರಿಂಕ್ ಆಗ್ತದೆ, ನೆಲದ ಮೇಲೆ ಹಾಕೊಂಡು ಎಲ್ಲ ತೊಳಿ. ನಾವು ಮನೇಲಿ ಹಿಂಗೆ ಮಾಡೋಕ್ಕೆ ಸಾಧ್ಯ ಐತಾ? ನಾನು ಹಂಡ್ರೆಡ್ ಪರ್ಸೆಂಟ್ ಆಗಿ ಹಾಗೇ ಇರಬೇಕು ಹೀಗೆ ಇರಬಾರ್ದಲ್ಲ, ಕೆಲವೊಂದು ಸಿಸ್ಟಮೆಟಿಕ್ ಇದಾವೆ. ಆ ಸಿಸ್ಟಮೆಟಿಕ್ ಆಗಿ ಒಂದು ಸಲ ನೀವು ಸಿವಿಲ್ ವರ್ಕ್ ಮಾಡಿಸ್ಕೊಂಡ್ರೆ ಪರ್ಮನೆಂಟ್ ಆಗಿ ಚೇಂಜ್ ಆಗುತ್ತೆ. ಪಾತ್ರೆ ತೊಳೆದಾಯ್ತು, ಅದು ಏನೋ ಒಂದು ಸ್ವಲ್ಪ ಸ್ವಚ್ಛ ಕಾಣಿಸ್ತು ಕೊಟ್ಬಿಟ್ಟು ಅದಲ್ಲ. ಕೆಲವೊಂದು ಮಿನಿಮಮ್ ನಮ್ದು ಏನಿದೆ ಚೇ ಬದಲಾವಣೆಗಳು ನಾವು ಮಾಡ್ಲಿ ಮಾಡಲೇಬೇಕು. ಅದು ಕಣ್ಣಿಗೆ ಕಾಣೋದಿಲ್ಲ, ಹೊರಗಡೆ ಯಾರು ಬ ಒಳಗಡೆ ಬರೋದಿಲ್ಲ ಅನ್ನೋದು ನಮ್ಮ ತಲೆಯಲ್ಲಿ ಇಟ್ಕೊಂಡು ನಾವು ಮಾಡಿದ್ದೇ ಅಲ್ಲ. ಪಾತ್ರೆ ತೊಳೆಯೋ ವಿಧಾನನೂ ಇದೆ ಹೇಗೆ ಅಂತ. ನಿಮಗೆ ಮುಂಚೆ ನೀವು ಹೋಟೆಲ್ ಸ್ಟಾರ್ಟ್ ಮಾಡೋಕ್ಕಿಂತ ಯಾರು ಹೋಟೆಲ್ ಮ್ಯಾನೇಜ್ಮೆಂಟ್ ಆಯಿತು ಅಥವಾ ಯಾರೋ ಒಂದು ಏನಾದ್ರು ಒಂದು ತರಬೇತಿ ತೊಗೊಂಡಿದ್ರೆ ನಿಮಗೆಲ್ಲ ಹೇಳ್ತಾರೆ. ಮೂರು ಸ್ಪ್ರೇದಲ್ಲಿ ವಾಶ್ ಬೇಸಿನಲ್ಲಿ ಪಾತ್ರೆಗಳನ್ನ ತೊಳಿಬೇಕು. Soap water, hot water, normal water system ಅಳವಡಿಸ್ಲಿಕ್ಕೆ soap ವಾಟರ್ಲನ್ನು ಪಾತ್ರೆ ಹಾಕಬೇಕು, ಹಾಟ್ ವಾಟರಿಂದನೂ ತೊಳಿಬೇಕು, ಆಮೇಲೆ ನಾರ್ಮಲ್ ವಾಟರಿಂದ ಫೈನಲ್ ಮಾಡಬೇಕು. ಇದು ಎಷ್ಟು ಜನ ಮಾಡ್ತೀರಿ? ಈ ಕೆಲವೊಂದು ಬದಲಾವಣೆಗಳನ್ನು ನಾವು ಅಳವಡಿಸ್ಕೊಂಡ್ರೆ ಮಾತ್ರ ಈ ಕಾಯ್ದೆ ಕಂಪ್ಲೀಟ್ ಆಗಿ ಅನುಷ್ಠಾನ ಆದಂಗೆ ಮತ್ತು ನೀವು ಸುರಕ್ಷಿತವಾದ ಆಹಾರ ಕೊಡಲಿಕ್ಕೆ ಇವೇ ನೆರವಾಗೋದು. ಬೇಕರಿಗಳು ಮೈದಾ, ಶುಗರ್ ಇವೆರಡರ ಮೇಲೆ ಬೇಕರಿ ನಡೀತಿರ್ತದೆ. ಕಲರ್ ಹಾಕೋದ್ರಲ್ಲಿ ಎಕ್ಸ್ಪರ್ಟ್ ಅವರು. ಯಾವುದಕ್ಕೆ ಎಷ್ಟು ಪ್ರಮಾಣದಲ್ಲಿ ಕಲರ್ ಹಾಕ್ಬೇಕಂತ ಮಾಹಿತಿನೇ ಇಲ್ಲ. ಈಗ ನಾವು ಏನೋ ಒಂದು ಕೊಡ್ತಾ ಇದ್ದೇವೆ ಅಂದ್ರೆ ಅದ್ರ ಬಗ್ಗೆ ನಮ್ಗೆ ಜ್ಞಾನ ಇರ್ಬೇಕಲ್ಲ. ಎಷ್ಟು ಜನರಿಗೆ ಅದ್ರ ಬಗ್ಗೆ ಮಾಹಿತಿ ಇದೆ, ಎಷ್ಟು ಕಲರ್ ಹಾಕ್ಬೇಕಂತ ಮಾಹಿತಿ ಇದೆ, ನೀವು ಯಾವ ಆಧಾರದ ಮೇಲೆ ಎಷ್ಟು ಕಲರ್ ಹಾಕ್ತೀರಾ ಹಂಗಾರೆ?
ಕಲರ್ ಯಾವ್ದಕ್ಕೆ ಹಾಕಬೇಕು, ಯಾವ್ದಕ್ಕೆ ಹಾಕ್ಬಾರ್ದು ಅಂತ ನಿಮ್ಗೆ ಯಾರಿಗಾದ್ರೂ ಮಾಹಿತಿ ಆಯ್ತಾ? ಅಂದ್ರೆ ತಿನ್ನಿಸೋದಂದ್ರೆ ಏನಾದ್ರೂ ತಿನ್ನಿಸ್ಬಿಡೋದ? ಕಲರಿಂದ ಏನ್ ಸಿಗುತ್ತೆ? ಯಾವ ನ್ಯೂಟ್ರಿಷನ್ ಇದೆ ಅದರಲ್ಲಿ? ಏನೂ ಇಲ್ಲ ಅದ್ರ ಕಲರಲ್ಲಿ. ಯಾವ್ದ್ರಿಂದ ಯಾವ್ದು ಪೋಷಕಾಂಶ ಸಿಗೋದಿಲ್ಲ, ಕಣ್ಣಿಗಷ್ಟೇ ಚಂದ ಕಾಣುತ್ತೆ. ಸರ್ಕಾರ ಎಷ್ಟು ಒತ್ತಿ ಒತ್ತಿ ಅದ್ರ ಬಗ್ಗೆ ಗ- ಹೇಳ್ತಾ ಇದೆ ಅಂದ್ರೆ, ಕಲರ್ ಯೂಸ್ ಮಾಡೋದ್ರಿಂದ ನಾವು ಇಷ್ಟು ದಂಡ ಹಾಕ್ತೇವೆ, ಇದನ್ನ ಹಾಕ್ಬಾರ್ದು.